ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ ಬೆಳಗ್ಗೆನೆ ಎಲ್ಲ ಕ್ಲೀನಾಗಿ ಸ್ಟವ್ ಎಲ್ಲ ಒರೆಸ್ಕೊಂಡು ನಮ್ಮ ಮನೆಯವರಿಗೆ ಬಿಸಿನೀರು ಕಾಯಿಸ್ಕೊಟ್ಟು, ಜೊತೆಗೆ ನಾನು ಇವತ್ತು ಸೋಂಪು ಮತ್ತು ಜೀರಿಗೆನ ಹಾಕಿ ನನಗೆ ಒಂದು ರೀತಿ ಕಷಾಯ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾಡ್ಕೊಳ್ಳೋದ್ರಿಂದ ಮೈ ಹಗುರ ಆಗುತ್ತೆ. ಇವಾಗ ಶೀತ ಟೈಮ್ ಅಲ್ವಾ, ಮೈ ಸ್ವಲ್ಪ ಯಾವಾಗಲೂ ಶಾಖವಾಗಿರುತ್ತೆ ಅಂತಲೇ ಹೇಳ್ಬೋದು. ಶೀತ ಎಲ್ಲ ಆಗೋದಿಲ್ಲ, ಸಾಮಾನ್ಯವಾಗಿ ಕಡಿಮೆ ಆಗುತ್ತೆ ಶೀತ ಆಗಿದ್ರೂ ಸಹ. ಮಲೆನಾಡಲ್ಲಿ ನಾವು ಯಾವತ್ತೂ ಎಷ್ಟು ಬೆಚ್ಚಗಿರ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಸಾಧ್ಯವಾದಷ್ಟು ಬಿಸಿ ನೀರು, ಬಿಸಿ ಊಟ ಮಾಡಿಕೊಂಡು ಬೆಚ್ಚಗಿರೋದೇ ಬೆಸ್ಟು. ಇಲ್ಲಾಂದರೆ ಮೈಕೈ ನೋವು, ಮಂಡಿ ನೋವು, ಬೆನ್ನು ಮೂಳೆಗಳೆಲ್ಲ ನೋವು ಬರುತ್ತೆ. ಮಳೆಗಾಲ ಮುಗಿಯೋವರೆಗೂ ನಮ್ಮ ಆರೋಗ್ಯ ನಮ್ಮ ಕೈಲೇ ಇರೋದು. ಈ ಥರ ಎಲ್ಲ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ನಾನು ದಿನಕ್ಕೆ ಒಂದೊಂದು ರೀತಿ ಕಷಾಯನ ಮಾಡ್ಕೊಂಡು ಕುಡಿತೀನಿ. ಇದರಿಂದ ನನಗೆ ಒಂದು ರೀತಿ ಎನರ್ಜಿ ಬಂದಂಗೆ ಆಗುತ್ತೆ. ಜೊತೆಗೆ ಸ್ವಲ್ಪ ಸಾಂಬಾರು ಉಳಿದಿತ್ತು ರಾತ್ರಿ, ಅದನ್ನೆಲ್ಲ ಕುದಿಸಿ ಇಡ್ತಾಯಿದ್ದೀನಿ. ಹಾಲು ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಹಾಲನ್ನ ಚೆನ್ನಾಗಿ ಕುದಿಸಿ ಇಡ್ತಾಯಿದ್ದೀನಿ. ಹಾಗೆ ಮನೆಯವ್ರಿಗೆ ಸ್ವಲ್ಪ ಬಿಸಿ ನೀರು ಬೇಕಾಗಿತ್ತು, ಅವ್ರಿಗೂ ಸಹ ಬಿಸಿ ನೀರು ಕಾಯಿಸ್ಕೊಟ್ಟೆ. ಕಾಯಿಸ್ಕೊಟ್ಟೆಲ್ಲ ಆದಮೇಲೆ ಕಾಫಿ ನನಗೆ ಅಷ್ಟೊತ್ತಿಗೆ ಆಗಲೇ 1 ಅವರ್ ಆಗಿತ್ತು. ಅವ್ರಿಗೆ ಬಿಸಿ ನೀರು ಕಾಯಿಸ್ಕೊಟ್ಬಿಟ್ಟು ನಂದು ಹೊರಗಡೆ ಬಾಗಿಲು ಕಸ ಗುಡಿಸಿ ನೀರು ಹಾಕೋದೆಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇತ್ತೀಚೆಗೆ 5 ಗಂಟೆ ರಾತ್ರಿಗೆ ಎದ್ದು ಬಾಗಿಲಿಗೆ ನೀರು ಹಾಕ್ತಾ ಇಲ್ಲ. ಕಾರಣ ಏನಂದರೆ, ಇತ್ತೀಚೆಗೆ ಸ್ವಲ್ಪ ಚಿಕ್ಕಮಂಗ್ಳೂರಲ್ಲಿ ಕಳ್ಳರ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ಚಿಕ್ಕ ಚಿಕ್ಕ ವಯಸ್ಸಿನ ಒಂದು 23-24 ವರ್ಷದ ಹುಡುಗರು ಈ ಸಂಜೆ ಬೆಳಗಿನ ಜಾವ ಬಾಗಿಲು ನೀರು ಹಾಕ್ತಾ ಇದ್ದರೆ ಬಂದು ರಂಗೋಲಿ ಹಾಕ್ತಾ ಇರ್ತೀವಿ, ಗೊತ್ತೇ ಆಗೋದಿಲ್ಲ. ಒಂದು 3-4 ಟೀಮ್ ಇದೆ, ಇಬ್ಬಿಬ್ರು ಇಬ್ಬಿಬ್ರು ಜೋಡಿ ಜೋಡಿಯಾಗಿ ಹೋಗ್ತಾರೆ. ಒಂದನ್ನು ಟೋಟಲ್ 6 ಜನ ಇದ್ದಾರೆ. 6 ಜನನ 3 ಒಂದು ಟೀಮಾಗಿ ಸ್ವಲ್ಪ ಒಬ್ಬರಾದ್ಮೇಲೆ ಒಬ್ಬರು ಒಂದು 2-2 ನಿಮಿಷ, 3-3 ನಿಮಿಷ ಇಲ್ಲ 5 ನಿಮಿಷ ಬಿಟ್ಟು ಯಾರು ಪ್ರತಿನಿತ್ಯ ಬಾಗಿಲು ಕಸ ಗುಡಿಸ್ತಾ ಇರ್ತಾರೆ ಅದನ್ನೆಲ್ಲರನ್ನೂ ಟಾರ್ಗೆಟ್ ಮಾಡಿಕೊಂಡು ಯಾರ ಹತ್ರ ಚಿನ್ನ ಹಾಕ್ಕೊಂಡಿದ್ದಾರೆ ಕತ್ತಲ್ಲಿ ಕೈಯಲ್ಲಿ ಅದು ಅವ್ರು ನೋಡಿಕೊಂಡು ತುಂಬಾ ತೊಂದರೆ ಆಗೋ ಚಾನ್ಸಸ್, ತೊಂದರೆ ಕೊಡೋ ಚಾನ್ಸಸ್ ತುಂಬ ಆಗಿದೆ ಇವಾಗ. ಹಾಗಾಗಿ ನಾನು ಇತ್ತೀಚೆಗೆ ಬೆಳಗಿನ ಜಾವ 5 ಗಂಟೆಗೆ ಎದ್ದು ಬಾಗಿಲು ಕಸ ಗುಡಿಸಿ ನೀರು ಹಾಕೊಂಡು ಬಿಟ್ಟಿದ್ದೀನಿ. 6, 6:15ಗೆ ನೀರು ಹಾಕ್ತೀನಿ. ಅಲ್ಲಿ ತನಕ ಎಲ್ಲ ಕೆಲಸನೂ ಮುಗಿಸ್ಕೊಂಡಿರ್ತೀನಿ. ಅಡುಗೆ ಮನೆ ಕೆಲಸಗಳು, ಮನೆ ಒಳಗಡೆ ಕಸ ಗುಡಿಸೋದು, ಮನೆ ಒರೆಸೋದು ಎಲ್ಲ ಕೆಲಸ ಮುಗಿಸ್ಕೊಂಡಿರ್ತೀನಿ. ಇವತ್ತು ಚಿನ್ನ ಮಾಡಿಸೋದು ಎಷ್ಟು ಕಷ್ಟ ಇದೆಯೋ, ಚಿನ್ನ ಉಳಿಸ್ಕೊಳ್ಳೋದು ಅಷ್ಟೇ ಕಷ್ಟ ಆಗಿಬಿಟ್ಟಿದೆ ಕಳ್ಳರ ಕಾಕರ ಕೈಯಿಂದ ಅಂತಲೇ ಹೇಳ್ಬೋದು. ಹಾಗೆಯೇ ಇವಾಗ ಬೆಳಗ್ಗೆನೆ ಇವಾಗ ಟೊಮೊಟೊ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ರೈಸ್ ಉಳಿದಿತ್ತು, ಟೊಮೊಟೊ ಚಿತ್ರಾನ್ನ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಇವಾಗ ಆಲೂಗೆಡ್ಡೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ತೀನಿ. ಸ್ವಲ್ಪ ದೋಸೆ ಹಿಟ್ಟು ಬೇರೆ ಉಳ್ಕೊಂಡಿತ್ತು, ಸ್ವಲ್ಪನೇ ಸ್ವಲ್ಪನೇ ಇತ್ತು, ಯಾರಿಗೂ ಆಗೋದಿಲ್ಲ ಆ ಥರ. ಹಂಗಾಗಿ ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡು ಸ್ವಲ್ಪ ಟೊಮೊಟೊ ಚಿತ್ರಾನ್ನ ಮಾಡ್ಕೊಂಬಿಡೋಣ ಅಂದ್ಕೊಂಡು ಈಗ ಆಲೂಗೆಡ್ಡೆ ಪಲ್ಯ, ದೋಸೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಮಾಡೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಕಂಪಲ್ಸರಿಯಾಗಿ ನಾನು ಸಿಪ್ಪೆ ತೆಗಿದೇರ ಚೆನ್ನಾಗಿ ಅದರ ಮೇಲೆಲ್ಲ ನೀಟಾಗಿ ಉಪ್ಪಾಕಿ ನೆನೆ ಹಾಕ್ಬಿಡ್ತೀನಿ ಆಲೂಗೆಡ್ಡೆನ. ಒಂದು 5ರಿಂದ 10 ನಿಮಿಷ ನೆಂದ ಮೇಲೆ ಚೆನ್ನಾಗಿ ಕೈಯಲ್ಲಿ ಉಜ್ಜಿ ಉಜ್ಜಿ ತೊಳೆದು ಅದ್ರ ಮೈ ಮೇಲಿರೋ ಧೂಳು ಮಣ್ಣೆಲ್ಲ ಹೋದ್ಮೇಲೆ ಕುಕ್ಕರ್ ವಿಷಲ್ ತಗೊಳ್ತೀನಿ. ಮೇಲ್ಗಡೆ ಸಿಪ್ಪೆ ತೆಗೆದು ನಾವು ಬೇಯಿಸ್ಕೊಂಡ್ರೆ ಚೆನ್ನಾಗಾಗೋದಿಲ್ಲ ಪಲ್ಯ. ಹಾಗಾಗಿ ಇನ್ನು ದೋಸೆ ಎಲ್ಲ ತಿಂದಾದಮೇಲೆ ಮನೆಯವರಿಗೆ ಟೀ ಬೇಕು ಅಂತಂದರು. ಹಾಗಾಗಿ ಜೀರಿಗೆ ಟೀ ಮಾಡಿ ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ನನಗೂ ಸ್ವಲ್ಪ ಟೀ ಅಂದರೆ ಇಷ್ಟ, ನಾನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದೆ. ಇನ್ನು ಸಂಜೆ ಬರ್ತಾ ಇದ್ದಂಗೆ ಬ್ಯಾಟ್ ತೊಗೊಂಡು ಬಂದಿದ್ದೆ, ಸೊಳ್ಳೆ ಬ್ಯಾಟು. ಡೆಂಗ್ಯೂ ಜಾಸ್ತಿ ಆಗಿದೆ ಅಂದರು. ಹಾಗೆ ದಿನಸಿ ಸಾಮಾನೆಲ್ಲ ತಂದಿದೆ, ಅದನ್ನೆಲ್ಲ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಜಾಸ್ತಿ ಏನು ತಂದಿಲ್ಲ. ಸೊಳ್ಳೆ ಬ್ಯಾಟು, ರಂಗೋಲಿ ಮತ್ತು ಅಶ್ವಿನಿ ಹೇರ್ ಆಯಿಲ್ ಇದನ್ನು ತೊಗೊಂಡು ಬಂದಿದ್ದೀನಿ. ಮನೆಯವರು ಮತ್ತು ಮಗ ಇಬ್ಬರು ಹಾಕ್ಕೊಳ್ತಾರೆ. ಹಾಗೆ ಗೆಜ್ಜೋಸ್ತ್ರ ಬೇಕೇ ಬೇಕು ಕಂಪಲ್ಸರಿ, ಮನೆಗಿಲ್ಲ ಅಂದರೆ ಆಗೋದೇ ಇಲ್ಲ. ಹಾಗೆ ಇಂಗು, ಇದು ನಮ್ಮ ಅಂಗಡಿ ಅಂತ ಬರುತ್ತೆ, ಅಲ್ಲಿ ಇಂಗು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿ ಇಂಗು ತಗೊಂಡೆ. ಈ ಡಬ್ಬಿಗೆ 1 ರೂಪಾಯಿ ಕಡಿಮೆ 200 ರೂಪಾಯಿ ಈ ಒಂದು ಸಣ್ಣ ಡಬ್ಬಕ್ಕೆ. ಅಷ್ಟು ಕಾಸ್ಟ್ಲಿ ಇಂಗು. ಸ್ವಲ್ಪ ಕಡಿಮೆನೇ ಇರುತ್ತೆ, ಫುಲ್ ಏನು ಇರೋದಿಲ್ಲ. ಹಾಗೆ ಪ್ಲಾಸ್ಟಿಕ್ ಐಟಮ್ ಅಂತ ಏನೂ ನಾನು ತರೋದಿಲ್ಲ. ಇವತ್ತು ದೇವ್ರ ಮನೆಗೆ ಎಣ್ಣೆ ಬಾಟಲನ್ನು ಇಡೋದಕ್ಕೆ ಅಂತ ಬೇಕಾಗಿತ್ತು. ಕೆಳಗಡೆ ಒಂದು ಪೇಪರ್ ಹಾಕಿ ಇಡ್ತಾ ಇದೆ, ಮತ್ತೆ ಮತ್ತೆ ಅದು ಎಣ್ಣೆ ಜಿಡ್ಡಾಗ್ತಾಯಿತ್ತು. ಹಾಗಾಗಿ ಆಯಿಲ್ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದೆರಡು ಪ್ಲಾಸ್ಟಿಕ್ ಟ್ರೇಗಳನ್ನ ತೊಗೊಂಡು ಬಂದಿದ್ದೀನಿ. ಟೋಟಲ್ 3 ತೊಗೊಂಡು ಬಂದಿದ್ದೀನಿ. ಎಲ್ಲನೂ ಸುಮಾರು ಸಾಮಾನುಗಳನ್ನು ತೊಗೊಂಡು ಬಂದೆ. ಸಣ್ಣ ಪುಟ್ಟ ಈ ಥರ ಸಣ್ಣ ಸಣ್ಣದೆಲ್ಲ ನೆನಪೇ ಮರ್ತೋಗುತ್ತೆ, ಎಲ್ಲನೂ ಬರೆದಿಟ್ಕೊಂಡಿರ್ತೀನಿ. ಇದು ಜಿರಳೆದು ಒಂದು ಬಳಪ ಆಗಿರ್ಬೋದು, ಕೋಳಿ ಮೊಟ್ಟೆ ಆಗಿರ್ಬೋದು. ಕೋಳಿ ಮೊಟ್ಟೆನ ತರ್ತೀನಿ ತರ್ತೀನಿ ಅಂತ ಒಂದು ತಿಂಗಳಿಂದ ಮೊಟ್ಟೆನೇ ತರೋಕ್ಕಾಗಲಿಲ್ಲ, ಮರ್ತೇ ಮರ್ತೇ ಹೋಗ್ತಾಯಿತ್ತು. ಇನ್ನು ಬಳಪ ಏನಕ್ಕಕ್ಕ ತಂದಿರೋದು ಅಂತ ನೀವು ಕೇಳ್ಬೋದು. ಬಳಪ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಇರುವೆಗಳಾಗುತ್ತೆ ಇವಾಗ, ಶೀತ ಅಲ್ವಾ, ಹಾಗಾಗಿ ಹಾಗೆಯೇ ಬಳಪ ತೊಗೊಂಡು ಬಂದೆ, ಜಿರಳೆದು ನೋ ಎಂಟ್ರಿ ಅಂತ ಅನ್ನೋದನ್ನು. ಅದ್ರ ಜೊತೆಗೆ ಚಪ್ಪ ಸ್ಟ್ಯಾಂಡ್ ತಂದೆ, ಇದು 300 ರುಪೀಸು. ಹಾಗೆ ಒಂದು ವಾಚ್ ತಗೊಂಡೆ ಸೊನೋಟಾದಲ್ಲಿ, 1800 ರೂಪಾಯಿ ಕೊಟ್ಟು ತೊಗೊಂಡೆ. ಬೇಕಾಗಿತ್ತು, ಈಗ ಆಲ್ರೆಡಿ 2 ವಾಚ್ ಇದೆ. ಚೈನ್ ವಾಚ್ ತೊಗೋಬೇಕು ಅಂದ್ಕೊಂಡು ಹೋದೆ, ಯಾಕೋ ನನಗಿಷ್ಟ ಆಗಿಲ್ಲ. ಚೈನ್ ಇರೋ ವಾಚಲ್ಲಿ ನನಗೆ ವಾಚು ಬೆಲ್ಟ್ ಆಗಲಿ ಚೈನ್ ಆಗಲಿ ಅಥವಾ ನನಗೆ ದೊಡ್ಡದಾಗಿ ಅಗಲ ಇರಬೇಕು, ಆ ಥರ ಇಷ್ಟ. ಆದರೆ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಒಂದು 5-6 ಅಂಗಡಿ ಸುತ್ತಿದ್ದೀನಿ, ಯಾವ ಅಂಗಡಿಲೂ ನನಗೆ ಆ ಥರ ಸಿಗಲೇ ಇಲ್ಲ. ಸರಿ, ಇರೋದ್ರಲ್ಲಿ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ತೊಗೊಂಡು ಬಂದೆ. ತುಂಬ ಚೆನ್ನಾಗಿದೆ ವಾಚು. 1800 ರೂಪಾಯಿ ಕೊಟ್ಟೆ, 1 ರೂಪಾಯಿ ಕಡಿಮೆ 1800 ರೂಪಾಯಿ. ಹಾಗೆ ಸೊಪ್ಪೆಲ್ಲ ತೊಗೊಂಡಿದ್ದೆ, ಬರಬೇಕಾದ್ರೇ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲನೂ ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ನಾಳೆ ಅಥವಾ ಮಲ್ಕೋಬೇಕಾದ್ರೆ ಸ್ವಲ್ಪ ಟೈಮ್ ಉಳಿಯುತ್ತಲ್ವ, ಆವಾಗ ಕ್ಲೀನಾಗಿ ಎಲ್ಲನೂ ಬಿಡಿಸ್ಕೊಂಬಿಡೋಣ ಅಂತ. ಹಾಗೆ ಟೊಮೊಟೊ ರೈಸನ್ನು ಮಾಡ್ತಾಯಿದ್ದೀನಿ. ಟೊಮೊಟೊ ರೈಸ್ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಆಗಲೇ ಹೇಳಿದ್ನಲ್ವ, ದೋಸೆ ಮತ್ತು ಟೊಮೊಟೊ ರೈಸು, ಆಲೂಗೆಡ್ಡೆ ಪಲ್ಯ ಎಲ್ಲ ಎರಡೆರಡು ಮೂರು ಮೂರು ಇವತ್ತು. ಇವತ್ತೇನು ಡ್ಯೂಟಿಗೆ ಹೋಗ್ಲಿಲ್ವಕ್ಕ ಅಂತ ನೀವು ಕೇಳ್ಬೋದು. ಇಲ್ಲ, ಡ್ಯೂಟಿಗೆ ಅಂತಲೇ ಹೊರಟೆ. ಯಾಕೋ ಸ್ವಲ್ಪ ತುಂಬಾ ಕೆಲಸಗಳು ಬ್ಯಾಲೆನ್ಸ್ ಆಗಿ ಉಳ್ಕೊಂಬಿಡ್ತು. ಬ್ಯಾಂಕಿಂದು ಮತ್ತು ಮ್ಯೂಚುವಲ್ ಫಂಡೊಂದು ಸ್ವಲ್ಪ ನಮ್ಮ ಫ್ರೆಂಡೊಬ್ಬರು ಬರ್ತೀನಿ ಅಂತ ಹೇಳಿದರು, ಒಂದಿಬ್ಬರು ಅವ್ರದ್ದು ಹಾಕಬೇಕಾಗಿತ್ತು. ಇನ್ನೊಬ್ರದ್ದು ಆ ಫಂಡ್ ಹಾಕಿದ್ರಲ್ಲ ಅದರದ್ದು ಸ್ವಲ್ಪ ಕಾಪಿ ತೆಗಿಬೇಕಾಯಿತು. ಅದೆಲ್ಲ ತುಂಬ ಕೆಲಸಗಳು ಇರೋದ್ರಿಂದ ನನಗೆ ಡ್ಯೂಟಿ ಮಾಡಲಿಕ್ಕೆ ಆಗಲಿಲ್ಲ. ಹೋಗಿದ್ದಳು ವಾಪಸ್ ರಿಟರ್ನು ಇಲ್ಲ ಸರ್ ನಾನು ಬರ್ತೀನಿ ನಾನು ಅಂತಂದ್ಬಿಟ್ಟು ಬಂದುಬಿಟ್ಟೆ ನಾನು. ನನಗೆ ಅಲ್ಲಿ ಕೂರೋಕ್ಕೆ ಆಗಲಿಲ್ಲ, ಫೋನ್ ಮೇಲೆ ಫೋನ್ ಬರೋದಕ್ಕೆ ಶುರುವಾಯಿತು. ಅದ್ರ ಜೊತೆಗೆ ಮನೆಯವ್ರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು ಇದ್ದಕ್ಕಿದ್ದಾಗೆ. ಅದು ಬೇರೆ ಭಯ ಆಯಿತು, ಮತ್ತೆ ಎಲ್ಲಿ ಡೆಂಗಿ ಗಿಂಗಿ ಶುರುವಾಗಿದೆಯೇನೋ ಅಂದ್ಕೊಂಡು ಬಂದು ಮನೆಗೆ ಇದಿರುತ್ತಲ್ಲ ಪಪಾಯ ಎಲೆ, ಅದನ್ನು ಕಿತ್ಕೊಂಡು ಬಂದು ನಾಟಿ ಪಪಾಯ ಎಲ್ಲ ಕಿತ್ಕೊಂಡ್ಬಂದು ಮನೇಲಿ ಇಟ್ಟಿದ್ದೆ. ಅದ್ರ ನಾರೆಲ್ಲ ತೆಗಿಬೇಕಾಯ್ತು. ಒಂದು 20 ನಿಮಿಷ ಟೈಮ್ ಬೇಕು ಅದು ನಾರೆಲ್ಲ ತೆಗೆದು ಕೈಯಲ್ಲೇ ಅದನ್ನು ಉಜ್ಜಿ ಉಜ್ಜಿ ಅದರಲ್ಲಿ ಒಂದು ಅರ್ಧ ಸ್ಪೂನ್ ರಸನ ಕುಡಿಬೇಕು, ಜಾಸ್ತಿ ಕುಡಿದ್ರೆ ಒಳ್ಳೆಯದಲ್ಲ. ಹಾಗೆಯೇ ಇನ್ನು ಇದನ್ನು ಮೂಲಂಗಿ ಹಾಕಿ ಬೇಳೆ ಸಾಂಬಾರು ಮಾಡೋಣ ಅಂತ ಎಲ್ಲ ತೆಗೆದೆ. ಅಲ್ಲಿ ನೋಡಿದ್ರೆ ಮೂಲಂಗಿ ಎಲ್ಲ ಒಳಗಡೆನೆ ಕೊಳ್ತೋಗಿದೆ, ಮೇಲುಗಡೆ ನೋಡೋಕ್ಕೆ ಚೆನ್ನಾಗಿದೆ, ಒಳಗಡೆನೆ ಕೊಳ್ತೋಗಿದೆ. ಇನ್ನೇನು ಮಾಡೋದು ಅಂದ್ಬಿಟ್ಟು ಸೊಪ್ಪೆಲ್ಲ ಇತ್ತಲ್ವ, ಸೊಪ್ಪು ಮೂಲಂಗಿ ಎಲ್ಲನೂ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಡೋಣ. ಏನು ಎಲ್ಲನೂ ದಿನಸಿ ಎಲ್ಲ ತಂದಿದ್ದೀನಿ, ಇನ್ನೂ ಓಪನ್ ಬೇರೆ ಮಾಡಿಲ್ಲ. ಅಲ್ಪ ಸ್ವಲ್ಪ ಏನು ಕಾಳು ಉಳ್ದಿತ್ತಲ್ಲ, ತೊಗರಿಬೇಳೆ ಮತ್ತು ಹೆಸರು ಬೇಳೆ ಎಲ್ಲನೂ ಹಾಕಿ ಸಾಂಬಾರು ಮಾಡಿಬಿಡೋಣ ಅಂತೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಅಂದಾಗೆ ಸ್ನೇಹಿತರೆ, ಪ್ರತಿ ತಿಂಗಳು ನಾನು ಇದೇ ಥರ ದಿನಸಿ ತೊಗೊಂಡು ಬಂದು ಇಟ್ಕೋತೀನಿ ಅಂತಲ್ಲ, ಒಂದೊಂದು ತಿಂಗಳಲ್ಲಿ ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು. ಜೊತೆಗೆ ಯಾವುದು ಖಾಲಿಯಾಗಿರುತ್ತೋ ಆವಾಗ ಆವಾಗ ತಂದಿಟ್ಕೊಳ್ತಾ ಇರ್ತೀನಿ. ಆ ಥರ ಮೊನ್ನೆ ವಿಡಿಯೋಕ್ಕೆ ನೀವು ಕಮೆಂಟ್ ಕೇಳಿದ್ರಿ, ನಾನು ಗುರುರಾಯರ ಒಂದು ವಾರ ಮಾಡೋದ್ರಿಂದ ನಾನು ನಾನ್ ವೆಜ್ ತಿನ್ನೋದನ್ನು ಬಿಟ್ಟಿದ್ದೀನಿ. ಡಾಕ್ಟರ್ ಇವಾಗ ನಾನ್ ವೆಜ್ ತಿನ್ನಬೇಕು ಅಂತ ಹೇಳ್ತಾ ಇದ್ದಾರೆ, ಏನು ಮಾಡೋದು ಅಂತ ಕೇಳಿದ್ರಿ ಪ್ರಶ್ನೆನ. ನಾನು ಹೇಳೋದು ಒಂದೇ, ನಿಮ್ಮ ಮನಸ್ಥಿತಿ ಅದು, ನಿಮ್ಮ ಮನಸ್ಥಿತಿ ಹೇಗಿದೆಯೋ ಹಾಗೆ ನೀವು ರಾಯರ ಹತ್ರ ಮತ್ತೆ ಪ್ರಶ್ನೆನ ಹಾಕ್ಬೋದು. ಕೆಲವರು ಅಡಿಕೆನಲ್ಲಿ ಪ್ರಶ್ನೆ ಕೇಳ್ತಾರೆ, ಹೂವಲ್ಲಿ ಕೇಳ್ತಾರೆ, ಅಕ್ಷತೆ ಕಾಳಲ್ಲಿ ಕೇಳ್ತಾರೆ, ಕವಡೆ ಬಿಟ್ಟು ಪ್ರಶ್ನೆನ ಕೇಳ್ತಾರೆ. ಪ್ರಶ್ನೆಯನ್ನು ಹಾಕಿ ಅವರು ಅದರಲ್ಲಿ ನೀವೇನಾದ್ರೂ ಓಕೆ ಅಂತ ಬಂದರೆ ಖಂಡಿತವಾಗ್ಲೂ ನೀವು ನಾನ್ ವೆಜ್ ತಿನ್ನೋದಕ್ಕೆ ಶುರು ಮಾಡಿ. ಯಾಕೆಂದರೆ ಆರೋಗ್ಯನೂ ಮುಖ್ಯನೇ, ದೇವರೆಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ. ನನ್ನಲ್ಲಿ ಒಂದು ಮನವಿ ಪ್ರತಿಯೊಬ್ಬರಲ್ಲೂ, ದೇವ್ರ ಹತ್ರ ನೀವು ವರವನ್ನು ಬೇಡುವಾಗ, ಹೂವನ್ನು ಕೇಳುವಾಗ ನನಗೆ ಎಡಕ್ಕೆ ಕೊಡು ಬಲಕ್ಕೆ ಕೊಡು ಅಂತ ದಯವಿಟ್ಟು ಕೇಳೋದಕ್ಕೆ ಹೋಗ್ಬಿಡಿ. ದೇವರು ಪ್ರಸಾದ ಕೊಡೋದೇ ನಮ್ಮ ಅದೃಷ್ಟ. ಅಂಥದ್ರಲ್ಲಿ ನಾವು ಆರ್ಡ್ರ್ ಮಾಡೋದು ಸರಿಯಿಲ್ಲ. ನಮಗೆ ಕೆಲಸ ಆಗುತ್ತೆ ಅನ್ನೋದಾದರೆ ನೀನು ಎಡಕ್ಕಾದರೂ ಕೊಡು, ಬಲಕ್ಕಾದರೂ ಕೊಡು, ಮುಂದೆನಾದರೂ ಕೊಡು, ಒಟ್ಟಿನಲ್ಲಿ ನನಗೆ ಪ್ರಸಾದ ಕೊಡು. ನನಗೆ ಕೆಲಸ ಆಗಲಿಲ್ವಾ ಕೊಡಬೇಡ ಅಂತ ನೀವು ಬೇಡ್ಕೊಳ್ಳಿ, ಆಯಿತಾ? ಆರ್ಡ್ರ್ ಮಾಡೋದಕ್ಕೆ ಹೋಗಬೇಡಿ ಯಾರೇ ಆದ್ರೂ. ಯಾಕೆಂದರೆ ಕೆಲವೊಂದು ಸಲ ಪ್ರಸಾದ ಸಿಗೋದೇ ಕಷ್ಟ. ಸಂಜೆ ತನಕ ಆದ್ರೂ ಪ್ರಸಾದ ಅಷ್ಟು ಸುಲಭವಾಗಿ ದೇವರು ಕೊಡೋದಿಲ್ಲ. ರಾಯರಾಗಿರಲಿ, ದತ್ತ ಆಗಿರಲಿ, ಯಾರೇ ಗುರುಗಳಾಗಿ ಆಗಿರಲಿ, ಮನೆ ದೇವರಾಗಿರಲಿ, ಪ್ರಸಾದ ಕೇಳಬೇಕಾದ್ರೆ ಎಚ್ಚರಿಕೆಯಿಂದ ಕೇಳಿ, ಸುಮ್ಮನೆ ಹುಡುಗಾಟದ ಜೀವನ ಅಲ್ಲ. ಹಾಗೆಯೇ ಇವತ್ತು ಬೆಳಿಗ್ಗೆನೆ ಸೊಪ್ಪೆಲ್ಲ ಹಾಕಿ ಬೆಳಿಗ್ಗೆನೆಲ್ಲ ಸಾಂಬಾರೆಲ್ಲ ಹೆಚ್ಚು ಕಡಿಮೆ ನಾನು ಸಾಂಬಾರೆಲ್ಲ ಮಾಡೋ ತನಕ 2:30 3 ಗಂಟೆ ಆಗಿತ್ತು. ಆ ಡ್ಯೂಟಿಗೆ ಹೋದ್ರೇ ಖುಷಿ ಕಣ್ರಿ. ಹೆಣ್ಮಕ್ಳು ಕೆಲಸ ಮಾಡೋರು ಕೆಲಸ ಮಾಡ್ತಾಯಿದ್ರೇ ಚೆನ್ನ.
ಏನಾದರೂ ಈ ಥರ ಫ್ರೀಯಾಗಿ ಬಂದು ಮನೇಲಿ ಕೂತ್ಕೊಂಡ್ರೆ ನನಗಂತೂ ಯಾಕಾದರೂ ಬಂದೆ ಅನ್ನಿಸ್ಬಿಡ್ತು. ಜಸ್ಟ್ ನನಗೆ 1-2 ಅವರ್ ಕೆಲಸಕ್ಕೋಸ್ಕರ ಇಡೀ ದಿನ ನಾನು ಕೆಲಸ ಕಳ್ಕೊಂಡೆ ಅನ್ನಿಸ್ತು. ಯಾಕೆಂದರೆ ಒಂದು ಅವ್ರದ್ದು ಮ್ಯೂಚುವಲ್ ಫಂಡಲ್ಲಿ ಒಂದು ಹಾಕಿದ್ರು, ದುಡ್ಡು ಅಮೌಂಟ್ ಹಾಕಿದ್ರು, ಕಾಪಿ ಕೊಟ್ಟಿರಲಿಲ್ಲ, ಅದೊಂದು ತಂದು ತೆಗೆದುಕೊಟ್ಟಾಯ್ತು. ಇನ್ನೊಬ್ಬರಿಗೆ ದುಡ್ಡು ಹಾಕ್ಸಿದ್ದಾಯಿತು, ನಮ್ಮ ಮನೆಯವ್ರಿಗೆ ಬ್ಲಡ್ ಟೆಸ್ಟ್ ಮಾಡಿಸಿದ್ದಾಯಿತು. ಎಲ್ಲ ಆದ್ರೂ ತುಂಬ ಸಮಯ ಉಳಿಯುತ್ತೆ. ಟೈಮ್ ಪಾಸ್ ಮಾಡೋದು ತುಂಬ ಕಷ್ಟ, ಅದು ರೂಢಿ ಆಗಿಬಿಟ್ಟಿರುತ್ತಲ್ವ ಡ್ಯೂಟಿ ಮಾಡಿ ಮಾಡಿ, ಹಾಗಾಗಿ ತುಂಬಾ ಕಷ್ಟ. ಜೀವನದಲ್ಲಿ ಹೆಣ್ಮಕ್ಳು ಏನೇ ಆದ್ರೂ 1 ರೂಪಾಯಿ ಸಂಪಾದನೆ ಮಾಡೋದಾಗಲಿ ದುಡಿಬೇಕು, ಆಗಲೇ ನಮಗೆ ಗೌರವ. ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗುತ್ತೆ. ನಮ್ಮ ಕೈ ಬಾಯಿ ಖರ್ಚನ್ನು ನಾವು ಕಳ್ಕೊಬೋದು. ಪ್ರತಿಯೊಂದಕ್ಕೂ ಗಂಡನ ಮುಂದೆ ಕೈ ಒಡ್ಕೊಂಡು ನಿಂತ್ಕೊಳ್ಳೋದು ಎಷ್ಟು ಮಟ್ಟದ ಸರಿ. ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಅವತ್ತು ರಜಾ ಹಾಕಿದ ದಿನ ಒಂದೊಂದು ನಿಮಿಷನೂ ಒಂದು ಚೂರು ವೇಸ್ಟ್ ಮಾಡ್ದಿರ ನಾನು ಆ ಟೈಮನ್ನು ನನಗೆ ಬೇಕಾದಂಗೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಟೈಮನ್ನು ನಾನು ವೇಸ್ಟ್ ಮಾಡ್ತಾ ಇಲ್ಲ ಅಂತ ನನಗೆ ಅವತ್ತೇ ನನಗೆ ಅರಿವಾಗಿದ್ದು. ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ, ನಾನು ತುಂಬ ಟೈಮ್ ವೇಸ್ಟ್ ಮಾಡ್ತಿದ್ದೀನೇನೋ ಅಂತ. ಖಂಡಿತ ಇಲ್ಲ. ನನಗನ್ನಿಸ್ತು ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ, ಕಾಫಿ, ತಿಂಡಿ, ಊಟ, ಮನೆ ಕ್ಲೀನಿಂಗು, ಪೂಜೆ, ನಾನು ರೆಡಿಯಾಗೋದು, ಮತ್ತೆ ಡ್ಯೂಟಿಗೆ ಹೊರಡೋದು, ಅಲ್ಲಿ ಕೆಲಸ ಮುಗಿಸ್ಕೊಂಡು ಮತ್ತೆ ಬಂದು ಮನೆ ನೋಡ್ಕೊಳ್ಳೋದು ಅಂತಂದರೆ ಅಷ್ಟು ಸಾಮಾನ್ಯವಾದ ಕೆಲಸ ಅಲ್ಲ. ನನ್ನ ಮಧ್ಯದಲ್ಲಿ ಎಲ್ಲೋ ಟೈಮ್ ಮಿಸ್ ಮಾಡ್ತಿದ್ದೀನಲ್ಲ, ಏನೋ ಟೈಮ್ ವೇಸ್ಟ್ ಮಾಡ್ತಿದ್ದೀನಲ್ಲ ಅಂತ ಇದೆ. ಅದು ಯಾವ ಟೈಮ್ ಅಂದರೆ ಮೊಬೈಲ್. ಸ್ವಲ್ಪ ನಾನು ಯೂಟ್ಯೂಬು ಮತ್ತು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದಂಗೆ ಒಂದೊಂದು ವೀಡಿಯೋಗಳನ್ನ, ನನಗೆ ಇಷ್ಟವಾಗಿರೋ ವೀಡಿಯೋಗಳನ್ನು ನೋಡ್ತಾ ಕೂತ್ಕೊಳ್ತೀನಿ. ಜಸ್ಟ್ 10 ನಿಮಿಷ. ಆ 10 ನಿಮಿಷನೂ ನನಗೆ ಭಾರ ಅನ್ನಿಸ್ಬಿಡ್ತು. ಸುಮ್ಮನೆ ಯಾಕೆ ವೇಸ್ಟಾಗಿ ನೋಡೋದು, ನನಗೆ ಬೇಕಾದರೆ ಮಾತ್ರ ನೋಡಬೇಕು, ಅವಶ್ಯಕತೆ ಇದೆಯಾ, ಉಪಯೋಗ ಇದೆಯಾ, ಇದರಿಂದ ಏನಾದರೂ ಉಪಯೋಗ ಇದ್ದರೆ ನೋಡಬೇಕು, ಇಲ್ಲಾಂದ್ರೆ ಬೇಡ ಅನ್ನಿಸ್ತು. ಯಾಕೆಂದರೆ ಎಲ್ಲರನ್ನೂ ಹಾಗೆ ಮಾಡಿ ಅಂತ ಹೇಳ್ತಾ ಇಲ್ಲ, ನಮಗೆ ಸಮಯದ ಅಭಾವ ಇರೋದ್ರಿಂದ ನಾವು ಮನೆಯಲ್ಲಿ ಇರೋರಾದರೆ ಹೇಗಾದರೂ ಮಾಡ್ಬೋದು. ಡ್ಯೂಟಿ ಮಾಡಿಕೊಂಡು ಮನೆ ಕೆಲಸ, ಹೊರಗಡೆ ಕೆಲಸ ಮಾಡ್ಕೊಂಡಿರೋರಿಗೆ ತುಂಬ ಕಷ್ಟ ಆಗುತ್ತೆ ವಿಡಿಯೋ ಎಲ್ಲ ನೋಡ್ಕೊಂಡು ಕೂತಿದ್ರೆ. ಆ ಒಂದು ಟೈಮನ್ನು ನಾನು ವೇಸ್ಟ್ ಮಾಡೋದು ಬೇಡ, ಅದನ್ನು ಸಹ ನನಗೋಸ್ಕರ ನಾನು ಬಳಸ್ಕೋಬೇಕು. ಆದ್ದರಿಂದ ನಾನು ಹೇರ್ ಕೇರ್ ಮಾಡ್ಕೋಬೋದು, ಫೇಸ್ ಪ್ಯಾಕ್ ಮಾಡ್ಕೋಬೋದು, ನನ್ನ ಸ್ಕಿನ್ ಕೇರ್ ಏನು ಬೇಕು ನಾನು ಮಾಡ್ಕೋಬೋದು. ಇನ್ನೂ ನನ್ನ ವೀಡಿಯೋ ಬಗ್ಗೆ ನಾನು ಯೋಚನೆ ಮಾಡಬೇಕು ಇನ್ನೂ ಅಂತ ಆವಾಗ ನನಗೆ ಹೊಳೀತು. ಯಾಕೆಂದರೆ ಯಾವಾಗಲೂ ನಾನು ಅನ್ನುವೆ ನನ್ನ ಮಗನ ಹತ್ರ, ಇಲ್ಲ ಕಣೋ ನಾನು ಏನೋ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಕಣೋ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಅವನು ಹೇಳವ, ಒಂದಲ್ಲ ಒಂದಿನ ನಿನ್ಗೆ ಗೊತ್ತಾಗುತ್ತೆ ಬಿಡಮ್ಮ, ನಾನು ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ಲ, ಬೇಜಾರು ಮಾಡ್ಕೋತೀಯಾ ಬಿಡಮ್ಮ ಅನ್ನುವ. ಬಟ್ ಅದು ಯಾವತ್ತು ಅಂತಂದರೆ ನನಗೆ ನಿಜಕ್ಕೂ ನೆನ್ನೆನೇ ಅದು ಅನುಭವ, ನನಗೆ ಇವತ್ತು ಅನುಭವ ಆಗಿಬಿಡ್ತು ನನಗೆ. ಯಾಕೆಂದರೆ ಹೇಳೋದಕ್ಕಾಗೋದಿಲ್ಲ ಸ್ನೇಹಿತರೆ, ತುಂಬಾ ನನಗೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಅನುಭವ ಆಗಿಬಿಡ್ತು. ಮನೆಗೆ ಬಂದು ನಾನು ಎಷ್ಟು ಟೈಮನ್ನು ವೇಸ್ಟ್ ಮಾಡಿದೆ ಅಂತ ಅಂದರೆ ಹೇಳೋದಕ್ಕಾಗೋದಿಲ್ಲ. ಅದೇ ನಾನು ಆಫೀಸಲ್ಲಿದ್ದರೆ ನನಗೆ ಸ್ಯಾಲ್ರಿ ಬರ್ತಾಯಿತ್ತು, ಟೈಮ್ ಹೋಗೋದೇ ಗೊತ್ತಾಗ್ತಿರಲಿಲ್ಲ, ತಲೆ ಒಳಗಡೆ 108 ಆಲೋಚನೆ ಬರ್ತಿರಲಿಲ್ಲ, ಬೇಡವಾಗಿರೋ ಆಲೋಚನೆ ಬರ್ತಿರಲಿಲ್ಲ. ಯಾವತ್ತೇ ಆದ್ರೂ ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ, ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ, ನನ್ನ ಮಕ್ಕಳ ಬಗ್ಗೆ ನಾವು ಯೋಚನೆನೇ ಮಾಡೋದಿಲ್ಲ. ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡಿ ಟೈಮನ್ನು ವೇಸ್ಟ್ ಮಾಡ್ತೀವಿ. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ಬೇರೆಯವ್ರ ಬಗ್ಗೆನೇ ಮಾತಾಡಿ ಟೈಮನ್ನು ವೇಸ್ಟ್ ಮಾಡ್ತೀವಿ, ಜೀವನನ ಕಳೆದು ಬಿಡ್ತೀವಿ, ಜೀವನನ ಕಳ್ಕೊಳ್ತೀವಿ.
ಜೀವನದಲ್ಲಿ ಕೊನೆಗೆ ಒಂದು ದಿನ, ಒಂದಲ್ಲ ಒಂದಿನ ಪ್ರತಿಯೊಬ್ಬ ಮನುಷ್ಯನಿಗೂ, ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯಗೂ ಅನಿಸುತ್ತೆ, ನಾನು ಹುಟ್ಟಿದ ಮೇಲೆ ನಾನು ಏನು ಮಾಡಿದೆ, ನಾನೇನು ಸಾಧಿಸ್ದೆ, ನಾನೇನು ಗುರಿ ಮುಟ್ಟಿದೆ ಅಂತ ಅನಿಸುತ್ತೆ. ಆವಾಗ ಇದು ಒಂದು ಸಹ ಆ ಟೈಮನ್ನು ವೇಸ್ಟ್ ಮಾಡೋದು ಸಹ ಆ ನೆನಪಾಗುತ್ತೆ. ನಿಜಕ್ಕೂ ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ಸುಮ್ಮನೆ ಅನ್ನೆಸೆಸರಿಯಾಗಿ ಸರ್ ನಾವು 2 ಅವರ್ಸ್ ಬರೋದು ಲೇಟ್ ಆಗುತ್ತೆ, ಇಲ್ಲ ನಾನು ಮಧ್ಯಾಹ್ನ ಬರ್ತೀನಿ ಅಂತ ಕೇಳ್ಕೊಂಡು ಬಂದಿದ್ದರು, ನನಗೆ ಸಾಕಾಗ್ತಿತ್ತು. ಬಟ್ ಸುಮ್ಮನೆ ಸುಮ್ಮನೆ ನಾನು ವೇಸ್ಟ್ ಮಾಡಿಬಿಟ್ನಲ್ಲ ಟೈಮ್ನ ಅನ್ನಿಸ್ಬಿಡ್ತು. ಬಟ್ ನಿಜ ಮನೆಗೆ ಬಂದ ಮೇಲೆ ನನಗೆ ಹಂಗೆ ಅನಿಸಿದ್ದು. ಸರಿ, ನೀವು ಅನ್ಬೋದು ಅಕ್ಕ ನೀನು ಬೇರೆ ಕೆಲಸಗಳಿರ್ತಾವಲ್ಲ ಅದನ್ನೆಲ್ಲ ಮಾಡ್ಕೋಬೋದು ಅಂತ. ಬಟ್ ನಾನು ಕೆಲಸಕ್ಕೆ ಹೋಗ್ತೀನಿ ಅಂದ್ಬಿಟ್ಟೆ ಪ್ರತಿಯೊಂದೂ ಕೆಲಸ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಯಾವ ಕೆಲಸನೂ ಬಿಟ್ಟಿರೋದಿಲ್ಲ, ಎಲ್ಲ ಕೆಲಸನೂ ಮಾಡ್ಕೊಂಡಿರ್ತೀನಿ. ಇನ್ನು ಸಂಜೆಗೆ ಅಂತ ಸ್ವಲ್ಪ ಅಲ್ಪ ಸ್ವಲ್ಪ ಬಟ್ಟೆ ಮಡಚೋದಾಗಿರ್ಬೋದು, ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳು, ಹಿಂದಿನ ದಿನ ಅಡುಗೆಗೆ ಅಂದರೆ ಮಾರನೇ ದಿನ ಅಡುಗೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಅದೊಂದು ಮಾತ್ರ ಬ್ಯಾಲೆನ್ಸ್ ಇರುತ್ತೆ. ಇನ್ನು ಸಂಜೆ ಬಂದು ಮುಖ ತೊಳ್ಕೊಂಡು ದೀಪ ಹಚ್ಚೋದು, ಸಣ್ಣ ಪುಟ್ಟ ಅಡುಗೆ, ತಿಂಡಿ ಇಲ್ಲ ಅಂತಂದರೆ ಪಲ್ಯ ಏನಾದರೂ ಮಾಡೋದಿದ್ದೇ ಇರುತ್ತಲ್ವ, ಅದನ್ನು ರೆಡಿ ಮಾಡ್ಕೊಳ್ಳೋದಿರುತ್ತೆ. ಇದು ಎಲ್ಲನೂ ಪ್ರಿಪೇರ್ ಮಾಡಿರೋದ್ರಿಂದ ನನಗೆ ಅವತ್ತು ಟೈಮ್ ಹೋಗೋದೇ ಗೊತ್ತಾಗಲಿಲ್ಲ. ನನಗೆ ಎಷ್ಟು ಅಂತಂದರೆ ಹೋಗೋದು ಗೊತ್ತಾಗಲಿಲ್ಲ ಅಂತಂದರೆ ನಿಂತೇ ಇದೆ ಟೈಮು, ಹೋಗ್ತಾನೇ ಇಲ್ಲ, ನಾನು ತಳ್ಳಬೇಕೇನೋ ಅನ್ನಿಸ್ಬಿಡ್ತು. ನಿಜಕ್ಕೂ ತುಂಬ ಬೇಜಾರಾಯಿತು. ಟೈಮು ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನನಗೆ ಆವಾಗಲೇ ನಂಗೆ ಅನಿಸಿದ್ದು. ನಾನು ವೇಸ್ಟ್ ಮಾಡ್ತಾಯಿಲ್ಲ ನನ್ನ ಟೈಮನ್ನು ಅಂತ ನನಗೆ ಅವಾಗ ತುಂಬಾ ಖುಷಿಪಟ್ಟೆ, ತುಂಬಾ ಖುಷಿ ಆಯಿತು. ಸ್ನೇಹಿತರೆ, ನನ್ನ ಈ ಪುಟ್ಟ ವಿಡಿಯೋ ದಿನ ಪೂರ್ತಿ ಅಡುಗೆ, ತಿಂಡಿ, ಎರಡು ಥರ ತಿಂಡಿ, ಮತ್ತು ಸಾಂಬಾರು, ಮತ್ತು ದಿನಸಿ ಸಾಮಾನು, ಹೊರಗಡೆ ಸುತ್ತಾಟ ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು, ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ದೇವರು ಅಂತಂದರೆ ಭಯ ಭಕ್ತಿ ಅನ್ನೋದು ಇರಲಿ. ಆರೋಗ್ಯ ಎಷ್ಟು ಮುಖ್ಯನೋ ದೇವರು ಅಷ್ಟೇ ಮುಖ್ಯ, ದೇವರು ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ. ದೇವ್ರ ಹತ್ರ ಖಂಡಿತ ಪ್ರಸಾದ ಕೇಳಿ, ಅಥವಾ ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಸರಿ ಅನಿಸಿದ್ರೆ ನೀವು ನಾನ್ ವೆಜ್ಜನ್ನು ತಿನ್ನಬಹುದು. ಇಲ್ಲ ನಾನು ಮಾಡ್ತಾ ಇರೋ ತಪ್ಪು, ದೇವ್ರು ಮಾಡ್ದಂಗೆ ಅಲ್ಲಿ ನಾನು ಒಂದ್ಸಲ ಹರಕೆ ಕಟ್ಕೊಂಡ್ಬಿಟ್ಟಿದ್ದೀನಿ, ನಾನು ಇನ್ನು ತಿನ್ನೋದಿಲ್ಲ ಅಂತ ಅಂದ್ಕೊಳ್ಳೋದಾದರೆ ನೀವು ಆ ಥರನೂ ಮಾಡ್ಬೋದು. ಇಲ್ಲ ಅಂತಂದರೆ ನಿಮಗೆ ಈ ಕಡೆ ಹರಕೆನೂ ತಿನ್ನಬೇಕು, ಈ ಕಡೆ ನಾನು ನಾನ್ ವೆಜ್ಜು ತಿನ್ನಬೇಕು ಅನ್ನೋದಾದರೆ ಆ ದೇವರ ವಾರ, ನಾವು ಏನು ಇವಾಗ ನಾನು ಗುರುವಾರ ಮಾಡ್ತೀನಲ್ವ, ಗುರುವಾರ ಮಾಡೋದಾದರೆ ನಾನು ಬುಧವಾರ ಮತ್ತು ಗುರುವಾರ 2 ದಿನವೂ ನಾನ್ ವೆಜ್ ತಿನ್ನೋದಿಲ್ಲ. ಯಾಕೆ ಅಂದರೆ ನನ್ನ ಹೊಟ್ಟೆ ಒಳಗಡೆ ಆ ನಾನ್ ವೆಜ್ ಇರುತ್ತೆ ಅನ್ನೋ ಕಾರಣಕ್ಕೆ. ಕಾರಣ ಏನಂತಂದರೆ ನಾವು ಊಟ ಮಾಡಿರ್ತೀವಿ, ಬೆಳಗ್ಗೆ ಎದ್ದ ತಕ್ಷಣವೇ ನಾಲಿಗೆ ಎಲ್ಲ ಉಜ್ಜಿದಾಗ ಏನೋ ಒಂಥರ ಹಿಂಸೆ ಹಿಂಸೆ ಆಗ್ತಾ ಇರುತ್ತೆ, ಹೊಟ್ಟೆ ಒಳಗಡೆನೇ ಇದೆಯೇನೋ ನಾನ್ ವೆಜ್, ಇವತ್ತು ವಾರ ಬೇರೆ, ಬಾಯಲ್ಲೇ ತಿಂದಿದ್ದೀವೇನೋ ಅನ್ನಿಸ್ಬಿಡುತ್ತೆ. ಆ ಥರ ನಾನು ವಾರವನ್ನು ಮಾಡಬೇಕಾದ್ರೆ ಹಿಂದಿನ ದಿನ ಅದು ಆವತ್ತಿನ ದಿನ ನಾನು ತಿನ್ನೋದಿಲ್ಲ. ಆ ಥರ ನೀವು ಮಾಡಿಕೊಂಡು ನೀವು ವಾರಗಳನ್ನು ಮಾಡ್ಬೋದು. ನಿಮ್ಗೆ ಅಷ್ಟಕ್ಕೂ ನೆಮ್ಮದಿನೇ ಇಲ್ಲ ಅಂತ ಅನ್ನೋದಾದರೆ ಪ್ರಸಾದವನ್ನು ಕೇಳಿ, ಪ್ರಸಾದ ಏನಾದರೂ ಬರ್ತು ಅಂದರೆ ಖಂಡಿತವಾಗ್ಲೂ ನಾನ್ ವೆಜ್ ತಿನ್ನಿ. ಇಲ್ಲ ಬರಲಿಲ್ಲ ಅಂತ ಅನ್ನೋದಾದರೆ, ಪ್ರಸಾದ ಕೊಡಲಿಲ್ಲ ಅನ್ನೋದಾದರೆ ನಾನ್ ವೆಜ್ಜನ್ನು ಬಿಟ್ಟಾಕ್ಬಿಟ್ಟು ನೆಮ್ಮದಿಯಾಗಿ ದೇವ್ರ ಮೇಲೆ ಭಾರ ಹಾಕಿ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಮಾಡ್ಕೊಂಡೋಗಿ. ಸ್ನೇಹಿತರೆ, ಈ ಎಲ್ಲ ಮಾತುಗಳ ಮುಖಾಂತರ ನನ್ನ ಈ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ thank you.